ಜೈ ಭೀಮ್, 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 ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಈ ಪೂರ್ವಭಾವಿ ಸಭೆ ಬಂದ್ಬಿಟ್ಟು ನಮ್ಮ ಬೆಂಗಳೂರು ನಗರದಲ್ಲಿ ಪ್ರತಿದಿನ ಪ್ರತಿ ಮನೆ ಮನೆಯಿಂದ ಕಸ ಸಂಗ್ರಹಣೆ ಮತ್ತು ವಿಲೇವಾರಿ ಮಾಡುವಂಥ ಆಟೋ ಚಾಲಕರು ಸಹಾಯಕರುಗಳನ್ನ ಕಾಯಂ ವಿಲೀನ ಮಾಡ್ಬೇಕಂತ ಹೇಳ್ಬಿಟ್ಟು ಡಿಸೆಂಬರ್ ಎರಡನೇ ತಾರೀಕು ನಾವು ಪ್ರೊಟೆಸ್ಟ್ ಮಾಡಿದ್ರಿ. ಆ ವಿಚಾರವಾಗಿ ಉಪಮುಖ್ಯಮಂತ್ರಿಗಳು ನಮಗೆ ಭರವಸೆನೂ ಕೊಟ್ಟಿರ್ತಾರೆ ನಮಗೆ ಭರವಸೆನೂ ಕೊಟ್ಟಿರ್ತಾರೆ ನಮ್ಮನ್ನು ಕಾಯಂ ವಿಲೀನ ಮಾಡೋದ್ರ ಬಗ್ಗೆ ಒಂದು ತೀರ್ಮಾನ ತಗೊಂತೀರಿ ಅಂತೇಳಿ. ಆದರೆ ಈವರೆಗೂ ಈವರೆಗೂ ಯಾವುದೇ ರೀತಿಯೂ ನಮ್ಮ ಪರವಾಗಿ ಆದೇಶ ಬರದೇ ಇರೋದ್ರಿಂದ ಮತ್ತೆ ಈಗ ಏನು ಮೂರನೇ ತಾರೀಕಿಂದ ಫೆಬ ಮಾರ್ಚ್ ಮೂರನೇ ತಾರೀಕಿಂದ ಏನು ಅಧಿವೇಶನ ಇದೆ, ಆ ಅಧಿವೇಶನದಲ್ಲಿ ನಮ್ಮ ಚಾಲಕರು ಸಹಾಯಕರುಗಳನ್ನ ಕಾಯಂ ಮಾಡೋ ಒಂದು ಆದೇಶನ ಹೊರಡಿಸ್ಬೇಕಂತೇಳಿ ನಾವು ಮುಖ್ಯ ಉದ್ದೇಶ ಇಟ್ಕೊಂಡು, ಮತ್ತು ಏಳನೇ ತಾರೀಕು ಬಜೆಟ್ ಇದೆ, ಬಜೆಟ್ನಲ್ಲಿ ನಮ್ಮ ಏನು ಕಾಯಂ ವಿಚಾರ ಆದೇಶ ಆಗತ್ತೆ, ಅದಕ್ಕೆ ಸಂಬಂಧಪಟ್ಟಾಗೆ ಆರ್ಥಿಕ ಅನುಮೋದನೆ ಕೂಡ ನಮಗೆ ಬೇಕಾಗಿರೋದ್ರಿಂದ ಬಜೆಟ್ನಲ್ಲಿ ಮಂಡನೆ ಮಾಡಬೇಕಂತ ಒಂದು ಮುಖ್ಯ ಉದ್ದೇಶ ಇಟ್ಕೊಂಡು ಈಗ ಏನು ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಗುರುವಾರ ಬೆಳಿಗ್ಗೆಯಿಂದ ನಮ್ಮ ಬೆಂಗಳೂರು ನಗರದಲ್ಲಿ ಇರೋಂಥ ಎಲ್ಲ ಕಾಂಪ್ಯಾಕ್ಟ್ ಲಾರಿಗಳನ್ನ ಮತ್ತು ಆಟೋ ಟಿಪ್ಪರ್ಗಳನ್ನ ಸ್ಟಾಪ್ ಮಾಡಿ ಮನೆ ಮನೆಯಿಂದ ಕಸನ ತಗೊಳ್ಳೋದನ್ನು ನಿಲ್ಲಿಸಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಹಮ್ಮಿಕೊಳ್ಳೋದ್ರ ಬಗ್ಗೆ ಇವತ್ತು ಚರ್ಚೆ ನಡೆದಿದೆ. ಹಂಡ್ರೆಡ್ ಪರ್ಸೆಂಟ್ ನಾವು ಡಿಸೆಂಬ ಏನು ಫೆಬ್ರವರಿ ಇಪ್ಪತ್ತೇಳರಿಂದ ಗುರುವಾರ ಬೆಳಿಗ್ಗೆಯಿಂದ ಎಂಟರ್ ಬೆಂಗಳೂರಲ್ಲಿ ಯಾರೂ ಕಸ ತೆಗೆಯಲ್ಲ. ನಮ್ಮ ಚಾಲಕರ ಸಹಾಯಕರುಗಳು ನಮ್ಮ ನಮ್ಮ ಪರವಾಗಿ ಆದೇಶ ಹೊರಡಿಸೋವರೆಗೂ ನಿರಂತರವಾಗಿ ಎಷ್ಟು ದಿನಗಳಾದ್ರೂ ಪರವಾಗಿಲ್ಲ, ಅಹೋರಾತ್ರಿ ಧರಣಿನ ಇಲ್ಲಿ ಇದ್ದು ನಮ್ಮ ಆದೇಶನ ಪಡ್ಕೊಂಡು ಇಲ್ಲಿಂದ ನಾವು ಕ ಹೋರಾಟನ ಕೈ ಬಿಡ್ತೀವಿ ಸರ್. ಅಲ್ಲಿವರೆಗೂ ನಿಮ್ಮ ನಮ್ಮ ಮೀಡಿಯಾ ಮಿತ್ರರು ಕೂಡ ಮತ್ತು ಸರ್ಕಾರ ಕೂಡ ಮತ್ತು ಅಧಿಕಾರಿಗಳು ಕೂಡ ನಮಗೆ ಎಲ್ಲರಿಗೂ ಸ್ಪಂದಿಸಬೇಕು. ಮುಖ್ಯವಾಗಿ ಸಾರ್ವಜನಿಕರು ನಮ್ಮ ಈ ಒಂದು ಪ್ರತಿಭಟನೆಗೆ ನೀವೆಲ್ಲರೂ ಸಹಕರಿಸ್ಬೇಕಂತ ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ ಸರ್.
ಸರ್, ಬಜೆಟ್ ಅಲ್ಲಿ ಸೇರ್ಸಿಲ್ಲ ಅಂತ ಹೆಂಗ ಹೇಳ್ತೀರಾ ಸರ್ ನೀವು?
ಏನಕ್ಕಾಗಿಲ್ಲ ಅಂದರೆ ನಮ್ಮ ನಮ್ಮ ಪರವಾಗಿ ಇನ್ನೂ ಆದೇಶನೇ ಹೊರಡಿಸಿಲ್ಲ.
ನೀವು ಚೆಕ್ ಮಾಡ್ಕೊಂಡಿದ್ದೀರಾ?
ಅದು ಹಾಂ ಪಕ್ಕ. ನಾವು ನಿನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ನು ಭೇಟಿ ಮಾಡಿದ್ದೀರಿ, ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಅವ್ರನ್ನೂ ಭೇಟಿ ಮಾಡಿದ್ರಿ. ನಮ್ಮ ಪರವಾಗಿ ಇನ್ನೂ ಆದೇಶ ಬರದೇ ಇರೋದ್ರಿಂದ ನಾವು ಈ ಇಪ್ಪತ್ತೇಳರಿಂದ ನಾವು ಅಮರನಾಥ ಉಪವಾಸ, ಇದು ಏನದು ಧರಣಿ ಉಪ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ನಾವು ಹಮ್ಮಿಕೊಂಡಿದ್ದೀರಿ ಸರ್.
ಸಾರ್ವಜನಿಕರಲ್ಲಿ ಏನಂತ ಕೇಳ್ಕೊಳ್ತೀರಾ ಸರ್?
ಸಾರ್ವಜನಿಕರಲ್ಲಿ ಇಷ್ಟೇನೆ, ಈ ನಮ್ಮ ಆದೇಶ ಬರೋವರೆಗೂ ಏನು ಮನೆ ಮನೆ ಕಸ ನಿಮ್ಮ ಮನೆಗಳಲ್ಲೇ ಉಳಿತದೆ, ನಮ್ಮನ್ನು ಯಾವುದೇ ಕಾರಣಕ್ಕೂ ದೂಷಿಸಕ್ಕೆ ಹೋಗಬೇಡಿ. ಒಂದು ನಮ್ಮ ಆದೇಶ ಬರೋವರೆಗೂ ನೀವೆಲ್ಲರೂ ಸಹಕರಿಸಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ ಅಷ್ಟೇ.
ಕ್ಷಮೆನೂ ಕೋರ್ಬಿಡಿ ಅಷ್ಟೇ.
ಒಂದು ವೇಳೆ ನಿಮಗೆ ನಾವು ಕಸ ತೆಗೆದಿಲ್ಲ ಅಂತ ಹೇಳಿದಾಗ ಏನಾದ್ರು ಸಮಸ್ಯೆ ಆಯ್ತಂದ್ರೆ ನಮ್ಮ ಆಟೋ ಚಾಲಕರು ಸಹಾಯಕರುಗಳು ಮತ್ತು ಕಾಂಪೌಂಡ್ ಚಾಲಕರ ಸಹಾಯಕರುಗಳ ಪರವಾಗಿ ನಿಮಗೆ ನಾವು ಕ್ಷಮೆ ಕೂಡ ಕೇಳ್ತಾ ಇದ್ದೀರಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇದ್ದರೆ ನಮಗೆ ನಮ್ಮ ಕುಟುಂಬಗಳಿಗೆ ಮತ್ತು ನಮ್ಮ ಕೆಲಸಕ್ಕೆ ಒಂದು ಭದ್ರತೆ ಸಿಗತ್ತಾ ಅಂತೇಳಿ ನಾವು ಈ ಮೂಲಕ ತಿಳಿಸ್ತಾ ಇದ್ದೀರಿ ಸರ್. ನಮ್ಮ ಹೆಸರು ತ್ಯಾಗರಾಜ್ ಅಂತೇಳಿ, ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್ ಅಂತೇಳಿ. ಅದೇ ರೀತಿ ಓಬ್ಲೇಶ್ ಅವರು ನಮ್ಮ ಕಾರ್ಮಿಕ ಸ ಹಕ್ಕುಗಳ ಸಂರಕ್ಷಣಾ ಸಮಿತಿ ಅಂತೇಳಿ, ಮತ್ತು ಅದೇ ರೀತಿ ನಮ್ಮ ಮಾದಿಗ ದಂಡೋರ ಮತ್ತು ಪ್ರಜಾ ಹಕ್ಕುಗಳ ವೇದಿಕೆ ಮತ್ತು ನಮ್ಮ ನಾರಾಯಣ್ ಸರ್ ಅವರು ಕೂಡ ನಮ್ಮ ಹೋರಾಟಕ್ಕೆ ನಿರಂತರವಾಗಿ ನಾವು ಸಹಕಾರ ಕೊಡ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಸಹಕಾರ ಕೊಟ್ಟು ನಮ್ಮ ಈ ಹೋರಾಟನ ಯಶಸ್ವಿಗೊಳಿಸಬೇಕು. ಅದೇ ರೀತಿ ನಮ್ಮ ಚಾಲಕರು ಸಹಾಯಕರುಗಳು ಇಪ್ಪತ್ತೇಳನೇ ತಾರೀಕಿಂದ ಯಾ ಯಾರೂ ಕಸನ ಪಡೆಯೋಕ್ಕೆ ಹೋಗಬೇಡಿ ಮತ್ತು ವಿಲೇವಾರಿ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ಪ್ರತಿದಿನವೂ ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡು ಹೋರಾಟನ ಯಶಸ್ವಿಗೊಳಿಸಿ ಅಂತ ನಾನು ಈ ಮೂಲಕ ತಿಳಿಸ್ತೇನೆ.
ಸರ್ ಈಗ
ಕಾರ್ಮಿಕರ ಕಾಯ್ದೆ ಅಡಿ ಯಾಕೆ ಇವ್ರಿಗೆ ಅಪ್ಲೈ ಆಗ್ತಾ ಇಲ್ಲ ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ?
ಕಾರ್ಮಿಕ ಕಾಯ್ದೆಗಳ ಅನ್ವಯ ನಮಗೆ ಮಿನಿಮಮ್ ವೇಜಸ್ ಆಕ್ಟ್ ಪ್ರಕಾರ ಬಂದು ಇಪ್ಪತ್ತೊಂದು ಸಾವಿರ ಸ್ಯಾಲ್ರಿ ಕೊಡಬೇಕಾಗಿತ್ತು. ಆದರೆ ಪ್ರತಿ ವಾರ್ಡ್ಗಳಲ್ಲಿ ಇವತ್ತಿಗೂ ಎಂಟು ಸಾವಿರ, ಒಂಬತ್ತು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ ಲಾಸ್ಟ್ ಸ್ಯಾಲ್ರಿ ಕೊಡ್ತಾ ಇರೋದು. ಈ ಥರ ತುಂಬ ತೊಂದರೆಗಳಿವೆ. ಮತ್ತು ಇ ಎಸ್ ಸಿ ಪಿ ಎಫ್ಗಳು ಕೂಡ ಅಪ್ಡೇಟ್ ಆಗಿ ಎಲ್ಲೂ ಕಟ್ಟಿಲ್ಲ. ಮತ್ತು ಪ್ರತಿ ಆಟೋ ಟಿಪ್ಪರ್ಗಳಲ್ಲಿ ಮತ್ತು ಲಾರಿಗಳಲ್ಲಿ ಒಬ್ಬನೇ ಚಾಲಕನೇ ಸಹಾಯಕನ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇಬ್ಬರು ಕೆಲಸ ಒಬ್ಬರೇ ಮಾಡ್ತಾ ಇದ್ದಾರೆ. ಈ ಮಿಕ್ಕಿರೋ ಬಿಲ್ಗಳೆಲ್ಲ ಬಂದು ಯಾರಿಗೆ ಹೋಗ್ತಾ ಇದೆ ಅಂತ ನಾನು ಅದು ನಿಮ್ಮ ಇದಕ್ಕೇನೆ ಬಿಟ್ಟಿದ್ದೀರಿ. ಯಾಕೆ ಹೇಳೋದು ಅಂತ ಹೇಳಿದ್ರೆ, ಮತ್ತೆ ಇವ್ರೇನಾರು ಅಕಸ್ಮಾತಾಗಿ ಏನಾದ್ರು ಹೆಚ್ಚು ಕಡಿಮೆ ಆಗಿ ಆ ಕೆಲಸ ಮಾಡೋ ಅಂಥ ಸಮಯದಲ್ಲಿ ಹಾರ್ಟ್ ಅಟ್ಯಾಕ್ ಬಂತು, ಇಲ್ಲ ಏನೋ ಹೆಚ್ಚು ಕಡಿಮೆ ಆಕ್ಸಿಡೆಂಟ್ ಆಗಿ ಸತ್ತೋದ್ರು ಅಂತ ಇಟ್ಕೊಳ್ಳಿ, ಇವ್ರಿಗೆ ಯಾವುದೇ ರೀತಿಯೂ ಪರಿಹಾರ ಕೂಡ ಇಲ್ಲ. ಇವ್ರ ಕೆ ಇವ್ರ ಮನೆಗೆ ಇವರೇ ಮೂಲ ಆಧಾರ ಸ್ತಂಭ ಆಗಿರ್ತಾರೆ. ಇವ್ರನ್ನ ಕಳ್ಕೊಂಡಾಗ ಅವ್ರ ಮನೆ ಪರಿಸ್ಥಿತಿ ಏನಾಗಬಾರ್ದು. ಇದನ್ನೆಲ್ಲ ಮುಖ್ಯ ಉದ್ದೇಶ ಇಟ್ಕೊಂಡೇ ನಾವು ಈ ಹೋರಾಟಕ್ಕೆ ಇಳಿತಾ ಇರೋದು. ಇವ್ರಿಗೆಲ್ಲರಿಗೂ ಈ ರೀತಿ ಒಂದು ಕೆಲಸದ ಭದ್ರತೆ ಸಿಗಲಿ ಅಂತ ನಾವು ಕೇ
ಇದು ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕಂತ ಒಂದು ಕಾಯ್ದೆ ಇದೆ.
ಹ್ಞೂ Yes sir.
So ಸರ್ಕಾರ ಮತ್ತು ಕಾನೂನು ಯಾಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ತಾ ಇಲ್ಲ ಕಾರ್ಮಿಕರಿಗೆ?
ಅದು ಏನಕ್ಕೆ ಕೊಡ್ತಾ ಇಲ್ಲ ಅಂದರೆ ಸರ್ಕಾರಕ್ಕೆ ನಾವೇ ತಿಳುವಳಿಕೆ ಕೊಡೋಕ್ಕಾಗಲ್ಲ. ಯಾಕಂದರೆ ಸರ್ಕಾರ ಕೂಡ ಒಂದು ಕಾರ್ಮಿಕರ ಬಗ್ಗೆ ಮತ್ತು ಚಾಲಕರ ಬಗ್ಗೆ ಸಹಾಯಕರ ಸಹಾಯಕರುಗಳು ಇವರೆಲ್ಲ ಇಲ್ಲ ಅಂತ ಹೇಳಿದ್ರೆ ಇವತ್ತು ಬೆಂಗಳೂರು ಸ್ವಚ್ಛವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇಂಥವ್ರಿಗೆ ನಾವು ನ್ಯಾಯ ಕೊಡ್ಬೇಕನ್ನೋದು ಸರ್ಕಾರ ಯೋಚನೆ ಮಾಡ್ಬೇಕು. ಯಾಕಂದರೆ ಜನಪರ ಸರ್ಕಾರ ಅಂತ ಹೇಳ್ತದೆ. ಜನಪರವಾಗಿ ನಿಜವಾಗ್ಲೂ ಜನಪರವಾಗಿದೆ ಅಂತ ಹೇಳೋದಾದರೆ ಎಲ್ಲರ ಕೆಲಸಗಳಿಗೂ ಭದ್ರತೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲೂ ಮುಖ್ಯವಾಗಿ ನಮ್ಮ ಎಸ್ಪೆಷಲಿ ಬೆ ಕರ್ನಾಟಕದಲ್ಲಿ ಗುತ್ತಿಗೆ ಪದ್ಧತಿನ ರದ್ದು ಮಾಡಿದ್ರೆ ತುಂಬ ಸಂತೋಷ ಪಡ್ತೀರಿ ಸರ್. ಇದರಿಂದ ತುಂಬ ಅನ್ಯಾಯ ಆಗ್ತಾಯಿದೆ ಎಲ್ಲರಿಗೂ. Thank you sir. ನಮ್ಮ ಹೆಸರು ತ್ಯಾಗರಾಜ್ ಅಂತೇಳಿ, ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನು.